ಹಲೋ, ನಮಸ್ಕಾರ, welcome and welcome back to my YouTube channel HRK lifestyle. ಇನ್ನು ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ನೋಡಿ ನಮ್ಮ ಮನೆಯ ರಿಯಾಕ್ಷನ್ ಹೇಗಿರುತ್ತೆ. ಫಸ್ಟ್ ನೋಡಿದ ತಕ್ಷಣ ಏನು ಅನ್ನಿಸ್ತು?
ಹಾಂ.
ಏನು ಅನ್ನಿಸ್ತು? ವಿಶಾಲ್ ಮಾರ್ಟ್ಗೆ ರೀಚ್ ಆಗಿ ಶಾಪಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಪಾಪುಗೆ ಸ್ವಲ್ಪ ಹ್ಯಾಂಡ್ ಗ್ಲೌಸು ಮತ್ತು ಸ್ವೆಟರ್ಸ್ ಎಲ್ಲ ಬೇಕು. ಅದನ್ನು ತೊಗೊಳ್ಳೋಣ ಅಂತ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಸಿಕ್ಕಿದ್ರೆ ಓಕೆ, ಇಲ್ಲ ಅಂದರೆ ಬೇರೆ ಕಡೆ ತೊಗೋಬೇಕು. ನೋಡೋಣ ಸಿಗುತ್ತಾ ಇಲ್ವಾ ಅಂತ ಹೇಳಿಬಿಟ್ಟು. ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ಹಾಗೆ ನೈಲ್ ಕಟ್ ಮಾಡಬೇಕು ಅಂತ ಹೇಳಿ ಹೊರಗಡೆ ಹೋಗಿದ್ರು. ನಾನು ಅವ್ರಿಗೆ ಒಂದು ಸಿಂಪಲಾಗಿ ಪ್ರ್ಯಾಂಕ್, ಅಂದರೆ ನಗು ಬರೋ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಜೀನ್ಸ್ ಹಾಕ್ಕೊಂಡು ಅದಕ್ಕೆ ಹೂವು ಮಾಡಿಕೊಂಡು, ಅಮ್ಮಂದೊಂದು ದೊಡ್ಡದು ಬಿಂದಿ ಬರುತ್ತೆ, ಆ ಬಿಂದಿ ಹಾಕ್ಕೊಂಡು ತುಂಬ ಓವರಾಗಿ ಮೇಕಪ್ ಮಾಡ್ಕೊಳ್ಳೋಣ, ಏನಂತವೆ ಅವರು ನೋಡಿ ರಿಯಾಕ್ಟ್ ಯಾವ ಥರ ಮಾಡ್ತವೆ ಅಂತ ಹೇಳಿಬಿಟ್ಟು ನೀಟಾಗಿ ಎಲ್ಲ ರೆಡಿ ಆಗ್ತಾಯಿದ್ದೆ. ಆ್ಯಕ್ಚುಲಿ ಈ ಥರ ಎಲ್ಲ ಯಾವತ್ತೂ ನಾನು ರೆಡಿ ಆಗಿಲ್ಲ. ಜೀನ್ಸಿಗೆ ಯಾರೂ ಹೂವು ಮಡಿಯಲ್ಲ, ಅಪರೂಪ, ಎಲ್ಲ ಒಬ್ಬೊಬ್ಬರು ಮಾಡ್ಕೋತಾರೆ, ನಂಗೆ ಗೊತ್ತಿಲ್ಲ. ಬಟ್ ನಾನಂತೂ ಯಾವತ್ತೂ ಮಾಡ್ಕೋತಾ ಇರಲಿಲ್ಲ. ಆ್ಯಂಡ್ ಇಷ್ಟು ದೊಡ್ಡ ಬಿಂದಿ ಎಲ್ಲ ಹಾಕ್ಕೊಳ್ಳೋದು ಮತ್ತು ಲಿಪ್ಸ್ಟಿಕ್ ಎಲ್ಲ ಓವರಾಗಿ ಹಾಕ್ಕೊಳ್ಳೋದು ಅದೆಲ್ಲ ಯಾವತ್ತೂ ಮಾಡಿಲ್ಲ. ಅವ್ರಿಗೆ ಗೊತ್ತು ನಾನು ಆ ಥರ ಯಾವತ್ತೂ ಎಲ್ಲೂ ರೆಡಿ ಆಗಿಲ್ಲ. ಬಟ್ ಈ ಸಲ ಫಸ್ಟ್ ಟ್ರೈ ಮಾಡೋಣ, ಅವರು ಯಾವ ಥರ ರಿಯಾಕ್ಟ್ ಮಾಡ್ತವೆ ಅಂತ ಹೇಳಿಬಿಟ್ಟು ನೋಡೋಣ ಅಂತ ಹೇಳಿ ಮತ್ತೆ ಸ್ವಲ್ಪ ಜಾಸ್ತಿನೇ ಮೇಕಪ್ ಮಾಡ್ಕೋತಾ ಇದ್ದೀನಿ. ಓವರ್ ಮೇಕಪ್ ಅಂತಲೇ ಹೇಳ್ಬೋದು. ಜಾಸ್ತಿ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಶೂಸ್, ಎರಡು ಶೂಸ್ ತೊಗೊಂಡಿದ್ದೀನಿ. ಒಂದು ಕಾಲ್ಗೊಂದು ಇನ್ನೊಂದು ಕಾಲ್ಗೊಂದು ಶೂಸ್ ಹಾಕೊಳ್ಳೋಣ, ಒಂಥರ ಫನ್ನಿ ಥರ ರೆಡಿ ಆಗೋಣ, ಅವ್ರು ಹೇಗೆ ರಿಯಾಕ್ಟ್ ಮಾಡ್ತವೆ ಅಂತ ಹೇಳಿಬಿಟ್ಟು. ಸೊ ನೋಡ್ಬೋದು, ಹಾಂ, ಆ ಕಾಲ್ಗೊಂದು ಈ ಕಾಲ್ಗೊಂದು ಶೂಸ್ ಹಾಕ್ಕೊಂಡಿದ್ದೀನಿ. ಅವ್ರು ನಿಜವಾಗ್ಲೂ ಅದೆಲ್ಲ ಅಬ್ಸರ್ವ್ ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವ್ರು ಯಾವತ್ತೂ ನಾನು ಏನು ಡ್ರೆಸ್ ಹಾಕಿದ್ದೀನಿ ಅಥವಾ ಯಾವ ಥರ ಹಾಕಿದ್ದೀನಿ ಅದೆಲ್ಲ ಯಾವುದೂ ಅಬ್ಸರ್ವ್ ಮಾಡಲ್ಲ. ಬಟ್ ಅವ್ರಿಗೇನು ಅಂದರೆ ಡ್ರೆಸ್ ಸೆನ್ಸ್ ನೀಟಾಗಿರಬೇಕು, ತುಂಬ ಕೆಟ್ಟದಾಗಿ ಕಾಣಿಸ್ಬಾರ್ದು ಅಷ್ಟೇ ಅವ್ರು ಕೇಳೋದು. ಸೊ ಫೈನಲಿ ಈ ಥರ ರೆಡಿಯಾಗಿ ನಿಂತ್ಕೋತೀನಿ. ಆ್ಯಂಡ್ ಅವರಿಗೆ ಕಾಣಿಸ್ದೇ ಇರೋ ಥರ ಕ್ಯಾಮ್ರಾ ಫಿಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅವ್ರು ಫುಲ್ ನನಗಿಂತ ಸ್ವಲ್ಪ ಹೈಟ್ ಇದ್ದಾವೆ, ಅವ್ರು ಫುಲ್ಲು ಕ್ಯಾಮ್ರಾಗೆ ಕವರ್ ಆಗ್ತವೋ ಏನೋ ಗೊತ್ತಿಲ್ಲ. ನನ್ನ ಹೈಟಿಗೆ ಕರೆಕ್ಟಾಗಿ ನಾನು ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಅಕಸ್ಮಾತ್ ಏನಾದ್ರು ಅವ್ರು ಕಾಣಿಸ್ತಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಪೌಡ್ರ್ ಗಿೌಡ್ರ್ ಎಲ್ಲ ಜಾಸ್ತಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತವೆ ಅಂತ. Wait and watch. Nail cut ಮಾಡ್ಕೊಂಡು ಬರ್ತವೆ, ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತವೆ ಅಂತ.
Oh my god.
ಹೆಂಗೆ ಕಾಣಿಸ್ತಾ ಇದ್ದೀನಿ? ಓಕೆನಾ? ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಚೆನ್ನಾಗಿ ಕಾಣಿಸ್ತಿಲ್ವಾ? ಇಲ್ಲಿ ಬನ್ನಿ ಹೋಗ್ಲಿ. ಚೆನ್ನಾಗಿ ಕಾಣಿಸ್ತಿಲ್ಲ?
ಇಲ್ಲಿ ಲಿಪ್ಟಿಕ್ ಗಿಪ್ಟಿಗೆಲ್ಲ ಯಾಕೆ ಬೇಕು ಹೇಳು?
ಚೆನ್ನಾಗಿ ಕಾಣಿಸಲ್ವಾ? ಶಾಪಿಂಗ್ ಹೋಗ್ತೇವೆ ತಾನೆ, ಚೆನ್ನಾಗಿ ರೆಡಿ ಆಗ್ಬೇಕಲ್ವಾ?
ಶಾಪಿಂಗ್ ಹೋಗಿ ಶಾಪಿಂಗ್ ಹೋಗಿ ಮಾಡೋಕ್ಕೆ, ಹೋಗಿ ಬರೋಕ್ಕೆ, ಶಾಪಿಂಗ್ ಹೋಗಿ ಬರೋಕೆ ಖರ್ಚೇನೆ ಮೇಕಪ್ ಮಾಡ್ಕೊಂಡಿದ್ದಿಲ್ಲ.
ಚೆನ್ನಾಗಿ ಕಾಣಿಸ್ತಿಲ್ವಾ? ಅಷ್ಟೊಂದು ಮೇಕಪ್ ನಂಗೆ ಇನ್ನೊಂದು ಮಾಡೋ.
ಏನು ಮಾಡಕ್ಕೆ ಮೇಕಪ್ ಏನು ಬೇಡ ಆಯ್ತು.
ಹೆಂಗೆ ಕಾಣಿಸ್ತಿದ್ದೀನಿ ಹೇಳಿ? ಕೆಳಗೆ ನೋಡಿ ಒಂಚೂರು.
ಇದ್ಯಾಕೆ?
ಶೂಸು.
ಹಿಂಗೆ ಒಂದು ಬೇರೆ, ಒಂದು ಬೇರೆ, ಹಿಂಗೆ ಒಂದು ಬೇರೆ.
ಆತ್ಮ ಈ ಥರ ಶಾಪಿಂಗ್ ಬಂದರೆ ಏನಂತಾರೆ?
ಹಾಂ, ಒಳ್ಳೆ ಇವತ್ತು ಒಳ್ಳೆ ಶಾಪಿಂಗ್ ಮಾಡ್ತಾರೆ ಅಂತ ಅನ್ಕೋತಾರೆ.
ಯಾವ್ದೋ
ಏ.
ಫಸ್ಟ್ ನೋಡಿದ ತಕ್ಷಣ ಏನನ್ನಿಸ್ತು?
ಹಾಂ.
ಏನನ್ನಿಸ್ತು?
ನೋಡಿದ ತಕ್ಷಣ ಹಬ್ಬ, ಇವಳು ಯಾವಾಗ ಇಷ್ಟೊಂದು ಮೇಕಪ್ ಮಾಡ್ಕೊಂಡಾಳೆ.
ನಾನು ಯಾವತ್ತೋ ಇಷ್ಟೊಂದು ಮೇಕಪ್ ಮಾಡಿರೋದು ನೋಡ್ತೀರಾ?
ಇವತ್ತು ಮಾಡಿದ್ಯಲ್ಲ.
ಇವತ್ತು ನೀವು ನೋಡ್ಲಿ ಅಂತಲೇ ಮಾಡಿದ್ದು.
ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗಳೇ.
ನೋಡಿ ಒಂದು ಕ್ಷಣ ಗಾಬರಿ ಆಗ್ಬಿಡ್ತು.
ಗಾಬರಿ ಆಗ್ಬಿಡ್ತಾ? ಏನಂತ? ಏನಂತ?
ಯಾರಿದು ಅಂತ.
ಯಾವಿದು ಅಂತ.
ಹ್ಞೂ.
ಇಳ್ದೋಯ್ತದೆ. ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಹಿಂಗ್ ಬರ್ಲಾ ಬೇಡವಾ? ನಮ್ಮ ಮನೆಯವರು ಫಸ್ಟ್ ಫಸ್ಟ್ ಅಬ್ಸರ್ವ್ ಮಾಡಲಿಲ್ಲ. ಅದಾದಮೇಲೆ ಅಬ್ಸರ್ವ್ ಮಾಡಿಬಿಟ್ಟು ನಗಾಡ್ತಾಯಿದ್ರು, ಶಾಕ್ ಆದರು. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಲಿಲ್ಲ, ಆಮೇಲೆ ನೋಡಿದ್ರು. ಸೊ ಎಲ್ಲ ಆದಮೇಲೆ ಎಲ್ಲ ರಿಮೂವ್ ಮಾಡಿದೆ, ಮೇಕಪ್ ಎಲ್ಲ ರಿಮೂವ್ ಮಾಡಿಕೊಂಡು ಮಾಮೂಲಿ ಮೊದಲು ಹೇಗೆ ಹೊರಗಡೆ ಹೋಗ್ತೀನಿ ಹಾಗೆ ರೆಡಿ ಆದೆ. ಸ್ವಲ್ಪ ಲಿಪ್ಸ್ಟಿಕ್ ಒಂದೇ ಜಾಸ್ತಿ ಹಾಕಿದ್ದಲ್ವ, ಹಾಗಾಗಿ ಲಿಪ್ ಬಾಮ್ ಹಾಕ್ಕೊಂಡು ಹೂವೆಲ್ಲ ತೆಗೆದು ರೆಡಿ ಆದೆ. ಹೋಗೋಣ ಬನ್ನಿ.
ನಮ್ಮ ಮನೆಯವ್ರ ಜೊತೆ ಹೊರಗಡೆ ಹೋಗೋದೇ ಏನೋ ಒಂಥರ ಖುಷಿ ನನಗೆ. ಸೊ ಫೈನಲಿ ಬೈಕಲ್ಲಿ ಟ್ರಾವೆಲ್ ಮಾಡಿಕೊಂಡು ವಿಶಾಲ್ ಮಾರ್ಟ್ಗೆ ರೀಚ್ ಆದ್ವಿ. ಶಾಪಿಂಗ್ ಎಲ್ಲ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾನು ಪಾಪುಗೆ ಯಾವ ಥರ ಬಟ್ಟೆ ಹುಡುಕ್ತಾ ಇದ್ದೆ ಅಂದರೆ, ಸ್ಕೈ ಬ್ಲೂ ಕಲರಲ್ಲಿ ಒಂದು ಡ್ರೆಸ್ ಬೇಕಿತ್ತು ಆ್ಯಂಡ್ ಪಾಪುಗೆ ಸ್ವೆಟರ್ಸ್ ಬೇಕಿತ್ತು. ಸ್ವೆಟರ್ಸ್ ಇರಲಿಲ್ಲ ಆ್ಯಂಡ್ ಹ್ಯಾಂಡ್ ಗ್ಲೌಸ್ ಬೇಕಿತ್ತು. ಸೊ ಹುಡುಕ್ತಾ ಇದ್ದೀನಿ, ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ನಾನು ಸ್ಕೈ ಬ್ಲೂ ಕಲರ್ ಬೇಕು ಅಂತಲೇ ಸರ್ಚ್ ಮಾಡ್ತಾ ಇದ್ದೆ. ಎಲ್ಲ ಕಲರ್ ಸಿಕ್ತಿತ್ತು, ಸ್ಕೈ ಬ್ಲೂ ಸಿಗಲಿಲ್ಲ. ಆ್ಯಂಡ್ ಆ ಸ್ವೆಟರ್ನ ಹುಡುಕ್ತಾ ಇದ್ದೆ. ಫೈನಲಿ ಒಂದು 3 ಸ್ವೆಟರ್ನ ಸೆಲೆಕ್ಟ್ ಮಾಡಿಕೊಂಡೆ. ಹ್ಯಾಂಡ್ ಗ್ಲೌಸ್ ಸಿಗಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಬಾ ಮಾರ್ಕೆಟ್ಗೆ ಹೋಗ್ತವಣ ಅಂದರು. ಸೊ ಫೈನಲ್ ಮಾರ್ಕೆಟ್ಗೆ ಹೋಗಿ, ಮನೆಯವರು ಎಷ್ಟೇ ಟೆನ್ಷನ್ ಇದ್ದರೂ ಯಾವಾಗಲೂ ಕಾಮಿಡಿ ಮಾಡ್ತಿರ್ತವೆ,
ಏನಕ್ಕೆ ಬ್ಯಾಟು?
ಭಾನುವಾರ ನಾನು ಹಿಂಗೆ ಯಾರನ್ನ ಅಂತೀನಿ.
ಅದೊಂದು ಖುಷಿ ಪಡೋ ವಿಷಯ. ಸೀರಿಯಸ್ಸಾಗಿ ಯಾವಾಗಿರ್ತವೆ, ತಮಾಷೆ ಯಾವಾಗ ಮಾಡ್ತವೆ ಅಂತ ಒಂದು ಗೊತ್ತಾಗಲ್ಲ.
ಸಚಿನ್ ತೆಂಡೂಲ್ಕರ್ಗೆ ನಾನೇ ಹೇಳ್ಕೊಡ್ತೀನಿ, ಇವಾಗ ಮಗಂಗೆ ಹೇಳ್ಕೊಡ್ಬೇಕಂತೆ.
ಬರೀ ಹುಡ್ಕೋದೇ ಆಗೋಯ್ತು ಕಲರ್ಸ್ನ.
ಆದರೂ ಈ ಗಂಡು ಮಕ್ಳ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕೆಲಸ ಏನಪ್ಪ ಅಂತಂದರೆ, ಎಲ್ಲೋದ್ರೂ ಇದು ಫಿಕ್ಸೇ ಫಿಕ್ಸು.
ಸ್ವಲ್ಪ ಲೈಟಾಗಿ ಮಳೆ ಬರ್ತಾಯಿತ್ತು, ಹಾಗಾಗಿ ತಲೆಯೆಲ್ಲ ನೋಯ್ತಾ ಇದೆ. ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿಬೇಕು. ಆ್ಯಂಡ್ ಏನಪ್ಪ ಅಂತ ಹೇಳಿದ್ರೆ, ನಾವು ಹೋಗಿದ್ದ ಕೆಲಸ ಆಗಲಿಲ್ಲ. Because ಪಾಪುಗೆ ಕಮ್ಮಿ ಅಂತಂದ್ರೆ ವಿಶಾಲ್ ಮಾರ್ಟಲ್ಲಿ ಹ್ಯಾಂಡ್ ಗ್ಲೌಸ್ ಸಿಗಲಿಲ್ಲ. ಅದಾದಮೇಲೆ ಮಾರ್ಕೆಟ್ ಒಳಗೆ ಕೂಡ ಹೋದ್ವಿ. ಒಂದು 10 ಅಂಗಡಿ ಹುಡ್ಕಿದ್ರು ನಾನು ಯಾವ ಥರ ಹುಡುಕ್ತಿದ್ದೆ ಆ ಥರದ ಹ್ಯಾಂಡ್ ಗ್ಲೌಸ್ ಸಿಗಲಿಲ್ಲ. ಸೊ ಹ್ಯಾಂಡ್ ಗ್ಲೌಸ್ ತರಲಿಲ್ಲ, ಸ್ವೆಟರ್ಸ್ ಎಲ್ಲ ತೊಗೊಬಂದಿದ್ದೀನಿ. ಸೊ ಫಸ್ಟ್ ಒಂದು ಸ್ವೆಟರ್ ಬಂದು ಈ ಥರ ನನಗಿಷ್ಟ ಆಯಿತು ನನ್ನ ಮೊದಲಿಗೆ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಇದು ತುಂಬ ಕಾಸ್ಟ್ಲಿ ಹೇಳಿದ್ರಪ್ಪ, 650 ಹೇಳಿದ್ರು. ಫೈನಲ್ ಡಿಸ್ಕೌಂಟ್ ಮಾಡಿ ಎಷ್ಟು ಕೊಟ್ಟರು ಅಂತ ಗೊತ್ತಿಲ್ಲ.
Second one and third one ಬಂದು ಈ ಥರ. ಇದ್ರ ಜೊತೆಗೆ ಒಂದು ಈ ಕಲರ್ದೊಂದು ಡ್ರೆಸ್ ಬೇಕಿತ್ತು ಫೋಟೋಶೂಟ್ಗೆ, ಹಾಗಾಗಿ ಈ ಥರ ಜಂಪ್ ಸೂಟ್ ಟೈಪ್ ಒಂದು ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗುತ್ತೆ, ಬಟ್ ಪರವಾಗಿಲ್ಲ. ಇದಿಷ್ಟು ತೊಗೊಂಡೆ. ಸೊ ನಮ್ಮ ಬಟ್ಟೆನ ನಾವು ತೊಗೋಬೋದು, ಬಟ್ ಮಕ್ಳ ಬಟ್ಟೆನ ಬೈ ಮಾಡೋಕ್ಕಾಗಲ್ಲ, ಅಷ್ಟೊಂದು ಕಾಸ್ಟ್ಲಿ ಆಗಿಬಿಟ್ಟಿದೆ. ಇಷ್ಟಕ್ಕೆ 1,500 ಆಗೋಯ್ತು. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.